ಪ್ರತಿಷ್ಠಿತ ವಿದೇಶಿ ವಿವಿಗಳಿಂದ ಹತ್ತಕ್ಕೂ ಹೆಚ್ಚು ಡಿಗ್ರಿ ಪಡೆದಿದ್ದೀನಿ ಅಂತ ಹೇಳ್ಕೊಂಡಿದ್ದ ದ್ವೇಷ ಭಾಷಣಕಾರ್ತಿ ಹಾರಿಕಾ ಮಂಜುನಾಥ್ ಎಂಬ ಯುವತಿಯ ವೈರಲ್ ಫೋಟೋದ ಅಸಲಿಯತ್ತೇನು? ಇದರ ಹಿಂದೆ ಕಿಂಚಿತ್ತಾದ್ರೂ ಸತ್ಯ ಇದೆಯಾ ಅಥವಾ ನೂರಕ್ಕೆ ಶೇಕಡ ನೂರಷ್ಟು ಇದು ಹಸಿ ಸುಳ್ಳ? ಈ ಇಪ್ಪತ್ತೊಂದನೇ ಶತಮಾನದಲ್ಲೂ ಜನ ಈ ರೀತಿ ಹಸಿ ಹಸಿ ಸುಳ್ಳು ಹೇಳೋಕೆ ಹೇಗ್ ಸಾಧ್ಯ ಅಂತ ಯೋಚಿಸುವಷ್ಟು ದೊಡ್ಡ ಸುಳ್ಳೊಂದನ್ನ ಸಂಘ ಪರಿವಾರದ ಬೆಂಬಲಿಗ ದ್ವೇಷ ಭಾಷಣಕಾರ್ತಿ ಹಾರಿಕಾ ಮಂಜುನಾಥ್ ಹೇಳಿದ್ದಾರೆ. ಧಾರ್ಮಿಕ ಭಾಷಣದ ಹೆಸರಲ್ಲಿ ಸುಳ್ಳು ಮತ್ತು ದ್ವೇಷ ಭಾಷಣ ಮಾಡುವ ಹಾರಿಕಾ ಮಂಜುನಾಥ್ ಸಾಮಾಜಿಕ ಜಾಲತಾಣಗಳಲ್ಲಿ ಹಂಚಿಕೊಂಡಿರುವ ಫೋಟೋ ಒಂದು ಈಗ ಭಾರಿ ಚರ್ಚೆಗೆ ಗ್ರಾಸವಾಗಿದೆ. ವಾಟ್ಸ್ಆಪ್ ಯೂನಿವರ್ಸಿಟಿಯ ಜನ ಖ್ಯಾತ ಯೂನಿವರ್ಸಿಟಿಗಳ ಹೆಸರು ಬಳಸಿ ಸುಳ್ಳು ಹೇಳ್ತಿದ್ದಾರೆ ಅಂತ ಸಾಮಾಜಿಕ ಜಾಲತಾಣಗಳಲ್ಲಿ ಜನ ವ್ಯಂಗ್ಯವಾಡ್ತಿದ್ದಾರೆ. ಜಗತ್ತಿನ ಖ್ಯಾತನಾಮ ವಿವಿಗಳಿಂದ ಹತ್ತಕ್ಕೂ ಹೆಚ್ಚು ಗೌರವ ಪದವಿಗಳನ್ನು ಪಡೆದಿರುವುದಾಗಿ ಸಾಲು ಸಾಲು ಸರ್ಟಿಫಿಕೇಟ್ ಜೊತೆ ಹಾರಿಕಾ ಚಿತ್ರ ಹಂಚಿಕೊಂಡಿದ್ದಾರೆ. ಆದ್ರೆ ಇದು ನಿಜವಲ್ಲ ಅನ್ನೋದು ಬಹಳ ಬೇಗ ಪರಿಶೀಲನೆಯಿಂದ ತಿಳಿದು ಬಂದಿದೆ. ಹಾರಿಕಾ ಮಂಜುನಾಥ್ ಸಾಮಾಜಿಕ ಜಾಲತಾಣಗಳಲ್ಲಿ ಹಂಚಿಕೊಂಡಿರುವ ಫೋಟೋ ಭಾರಿ ವೈರಲ್ ಆಗಿದ್ದು, ಇದು ನಿಜವಲ್ಲ ಅಂತ ಸಜಗ್ ಫ್ಯಾಕ್ಟ್ ಚೆಕ್ ತಂಡದ ಪರಿಶೀಲನೆಯಿಂದ ಸಾಬೀತಾಗಿದೆ. ಭಾಷಣಕಾರ್ತಿ ಹಾರಿಕಾ ಮಂಜುನಾಥ್ ಸೋಷಿಯಲ್ ಮೀಡಿಯಾದಲ್ಲಿ ಬರ್ಕೊಂಡಿರೋದೇನು? ಹಾರಿಕಾ ಮಂಜುನಾಥ್ ತಮ್ಮ ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಮ್ ಮೊದಲಾದ ಕಡೆ ಕೈಯಲ್ಲಿ ಒಂದು ಪ್ರಮಾಣ ಪತ್ರ ಹಿಡಿದಿರುವ ಹಾಗೂ ಹಿಂಬದಿ ಹನ್ನೊಂದು ಪ್ರಮಾಣ ಪತ್ರಗಳಿರುವ ಚಿತ್ರವನ್ನ ಎರಡು ದಿನಗಳ ಹಿಂದೆ ಅಂದ್ರೆ ಜನವರಿ ಇಪ್ಪತ್ತೊಂದರಂದು ಹಂಚಿಕೊಂಡಿದ್ದಾರೆ. ಇದರ ಜೊತೆಗೆ ಜೈ ರಾಮಕೃಷ್ಣ ಪದವಿಗಳು ಅಂತ ಹೇಳಿ ದೊಡ್ಡ ಪಟ್ಟಿಯನ್ನೇ ಹಾಕಿದ್ದಾರೆ. ಅವರು ಹೇಳಿರುವ ಪದವಿಗಳು ಹೀಗಿವೆ. ಆಸ್ಟ್ರೇಲಿಯಾದ ಸಿಡ್ನಿ ವಿಶ್ವವಿದ್ಯಾನಿಲಯದಿಂದ ಗೌರವ ಡಿಸೈನ್ ಲೆಡ್ ಸ್ಟ್ರಾಟಜಿಸ್ಟ್, ಜರ್ಮನಿಯ ಬರ್ಲಿನ್ನ ಐಬಿಎಂ ವಿಶ್ವವಿದ್ಯಾನಿಲಯದಿಂದ ಗೌರವ ಸಾಫ್ಟ್ವೇರ್ ಎಂಜಿನಿಯರಿಂಗ್ ಪದವಿ, ಗೌರವ ಕ್ಲೌಡ್ ಕಂಪ್ಯೂಟಿಂಗ್ ಪದವಿ, ಗೌರವ H T M L, C S S, JavaScript code ಪದವಿ, ಅಮೆರಿಕದ ಬಾಲ್ಟಿಮೋರ್ನ ಜಾನ್ಸ್ ಹಾಪ್ಕಿನ್ಸ್ ವಿಶ್ವವಿದ್ಯಾನಿಲಯದಿಂದ ವೃತ್ತಿಪರ ಡೇಟಾ ಸೈನ್ಸ್ ಪದವಿ, ಅಮೆರಿಕದ ವಿಶ್ವಪ್ರಸಿದ್ಧ ಮಿಶಿಗನ್ ವಿಶ್ವವಿದ್ಯಾನಿಲಯದಿಂದ ಆಟೋನಮಸ್ ವಾಹನಗಳು ಮತ್ತು ರೋಬೋಟಿಕ್ಕಾಗಿ ಎಐ, ಶಕ್ತಿ ಮತ್ತು ಬಯೋಮೆಡಿಕಲ್ ಅನ್ವಯಗಳಿಗೆ ಎಐ ಗೌರವ ಪದವಿ, ಅಮೆರಿಕದ ವಾರ್ಟನ್ ಯೂನಿವರ್ಸಿಟಿ ಆಫ್ ಪೆನ್ಸಿಲ್ವೇನಿಯಾದಿಂದ ಫಿನ್ಟೆಕ್ ಮತ್ತು ಹಣಕಾಸು ತಂತ್ರಜ್ಞಾನದ ಅನ್ವಯದಲ್ಲಿ ಸಹಾಯಕ ಪದವಿ, ಸ್ಕಾಟ್ಲೆಂಡ್ನ ಎಡಿನ್ಬರ್ಗ್ ವಿಶ್ವವಿದ್ಯಾನಿಲಯದಿಂದ ಆಸ್ಟ್ರೋಟೆಕ್ನಲ್ಲಿ ಗೌರವ ಪದವಿ, ಅಮೆರಿಕದ ಯೇಲ್ ವಿಶ್ವವಿದ್ಯಾನಿಲಯದಿಂದ ರಾಕೆಟ್ ವಿಜ್ಞಾನದಲ್ಲಿ ಗೌರವ ಪದವಿ. ಅಂದ್ರೆ ವಿಶ್ವದ ಹಲವು ಪ್ರತಿಷ್ಠಿತ ವಿವಿಗಳಿಂದ ಬೇರೆ ಬೇರೆ ವಿಷಯಗಳಲ್ಲಿ ಪದವಿ ಅಥವಾ ಗೌರವ ಪದವಿ ಪಡೆದಿದ್ದೇನೆ ಅಂತ ಆಕೆ ಹೇಳ್ಕೊಂಡಿದ್ದಾಳೆ. ಆದ್ರೆ ಈ ಪದವಿಗಳೆಲ್ಲ ಅಸಲಿ ಪದವಿಗಳ? ಹಾರಿಕಾ ಮಂಜುನಾಥ್ ಹಾಕಿರುವ ಪ್ರಮಾಣ ಪತ್ರಗಳ ಸತ್ಯಾಸತ್ಯತೆ ಬಯಲಿಗೆಳೆಯೋಕೆ ಸಜಗ್ ಫ್ಯಾಕ್ಟ್ ಚೆಕ್ ತಂಡ ಮುಂದಾಗಿದೆ. ಮೊದಲಿಗೆ ಚಿತ್ರದಲ್ಲಿರುವ ಸರ್ಟಿಫಿಕೇಟ್ಗಳನ್ನ ನೋಡಿದಾಗ ಎಲ್ಲವೂ ಒಂದೇ ಫಾರ್ಮ್ಯಾಟ್ನಲ್ಲಿರೋದು ಕಂಡುಬಂದಿದೆ. ಕೈಯಲ್ಲಿ ಹಿಡಿದಿರುವ ಪ್ರಮಾಣ ಪತ್ರ ಹೊರತುಪಡಿಸಿ ಎಲ್ಲದರಲ್ಲೂ ಬಲಭಾಗದಲ್ಲಿ ನೀಲಿ ಬಣ್ಣದ ಪಟ್ಟಿಯನ್ನ ಕಾಣಬಹುದು. ಬೇರೆ ಬೇರೆ ವಿಶ್ವವಿದ್ಯಾನಿಲಯಗಳು ಒಂದೇ ರೀತಿಯ ಪದವಿ ಪ್ರಮಾಣ ಪತ್ರವನ್ನ ನೀಡೋಕೆ ಸಾಧ್ಯನಾ? ಯಾವುದೇ ವಿವಿಯದ್ದಾಗಲಿ ಪ್ರಮಾಣ ಪತ್ರ ಈ ರೀತಿ ಒಂದೇ ರೀತಿ ಇರೋಕ್ ಸಾಧ್ಯ ಇಲ್ಲ. ಅದರಲ್ಲೂ ಬೇರೆ ಬೇರೆ ದೇಶಗಳಲ್ಲಿರುವ ವಿವಿಗಳಿಂದ ಒಂದೇ ರೀತಿಯ ಪ್ರಮಾಣ ಪತ್ರ ಕೊಡೋದಂತೂ ಅಸಾಧ್ಯ. ಇನ್ನು ಇಷ್ಟೆಲ್ಲ ಪದವಿ ಹೊಂದಿದ್ದೇನೆ ಅಂತ ಹೇಳುವ ಹಾರಿಕಾ ಒಂದಷ್ಟು ಸಾಮಾನ್ಯ ಜ್ಞಾನವನ್ನು ಹೊಂದಿಲ್ಲ. ಯಾವುದೋ ಒಂದು ಲೋಗೋವನ್ನ ಯಾವುದೋ ಒಂದು ಯೂನಿವರ್ಸಿಟಿ ಹೆಸರಿನೊಂದಿಗೆ ಜೋಡಿಸಲಾಗಿದೆ. ಜರ್ಮನಿಯ ಐಬಿಎಂ ಬರ್ಲಿನ್ನಿಂದ ಒಂದಿಷ್ಟು ಪದವಿ ಪಡೆದಿರೋದಾಗಿ ಹೇಳಲಾಗಿದೆ. ಬರ್ಲಿನ್ನಲ್ಲಿ ಇಂಟರ್ನ್ಯಾಷನಲ್ ಬಿಸಿನೆಸ್ ಮ್ಯಾನೇಜ್ಮೆಂಟ್ ಇನ್ಸ್ಟಿಟ್ಯೂಟ್ ಇದೆ, ಆದರೆ ಅದರ ಲೋಗೋ ಬೇರೆನೇ ಇದೆ. ಆದರೆ ಹಾರಿಕಾ ತೋರಿಸಿರುವ ಸರ್ಟಿಫಿಕೇಟ್ಗಳ ಮೇಲೆ ಇರುವ ಲೋಗೋ I T company ಐಬಿಎಂನದ್ದಾಗಿದೆ. IBM company ಯಾವುದೇ ವಿವಿಗಳನ್ನ ಬರ್ಲಿನ್ನಲ್ಲಿ ಹೊಂದಿಲ್ಲ. ಯಾರಾದ್ರೂ ಗೂಗಲ್ ಸರ್ಚ್ ಮಾಡಿದ್ರೆ ನಾನು ಸಿಕ್ಬೀಳ್ಬೋದು ಅನ್ನೋ ಸಾಮಾನ್ಯ ಜ್ಞಾನವೂ ಇಲ್ಲದಂತೆ ಹಾರಿಕಾ ವರ್ತಿಸಿದ್ದಾರೆ. ಬಹುಶಃ ತನ್ನ ಕುರುಡು ಅಭಿಮಾನಿಗಳ ಪಡೆ ಏನೇ ಹಾಕಿದ್ರೂ ಕಣ್ಣು ಮುಚ್ಚಿ ಕುಣಿಯೋಕೆ ಆರಂಭಿಸ್ತಾರೆ ಅಂತ ಹಾರಿಕಾ ಯೋಚಿಸಿರ್ಬೇಕು. ಯೇಲ್ ವಿವಿಯಿಂದ ರಾಕೆಟ್ ವಿಜ್ಞಾನದಲ್ಲಿ ಗೌರವ ಪದವಿ ಪಡೆದಿರೋದಾಗಿ ಹೇಳಲಾಗಿದೆ. ಯೇಲ್ ವಿವಿಯಲ್ಲಿ ಸಾವಿರದ ಏಳುನೂರ ಎರಡರಿಂದ ಈವರೆಗೆ ಗೌರವ ಪದವಿ ನೀಡಿರೋರ ಪಟ್ಟಿಯನ್ನ ವೆಬ್ಸೈಟ್ನಲ್ಲಿ ನೀಡಲಾಗಿದೆ. ಇದರಲ್ಲಿ ರಾಕೆಟ್ ಸೈನ್ಸ್ನಲ್ಲಿ ಗೌರವ ಪದವಿಯನ್ನೇ ಈವರೆಗೆ ನೀಡಿಲ್ಲ. ಇನ್ನು ಹಾರಿಕಾ ಮಂಜುನಾಥ್ ಹೆಸರು ನೀಡಿ ಸರ್ಚ್ ನೀಡಿದಾಗ್ಲೂ ಅವರ ಹೆಸರು ಈ ಪಟ್ಟಿಯಲ್ಲಿ ಕಾಣಿಸ್ಕೊಂಡಿಲ್ಲ. ಪರಿಶೀಲನೆಯಿಂದ ತಿಳಿದು ಬಂದಿದ್ದೇನು? ವಿದೇಶದ ಪ್ರತಿಷ್ಠಿತ ವಿವಿಗಳಿಂದ ಹತ್ತಕ್ಕೂ ಹೆಚ್ಚು ಗೌರವ ಪದವಿ ಪಡೆದಿರೋದಾಗಿ ಹಾರಿಕಾ ಮಂಜುನಾಥ್ ಹಾಕೊಂಡಿರುವ ಪ್ರಮಾಣ ಪತ್ರಗಳು ನಕಲಿ ಅಂತ ಪರಿಶೀಲನೆಯಿಂದ ತಿಳಿದು ಬಂದಿದೆ. ಹಾರಿಕಾ ಸುಳ್ಳು ಹೇಳಿರುವುದು ಇದೇ ಮೊದಲ ಬಾರಿ ಏನೂ ಅಲ್ಲ. ಈ ಹಿಂದೇನು ಭಾಷಣವೊಂದರಲ್ಲಿ ಸೌದಿಯ ದೊರೆ ಭಾರತಕ್ಕೆ ಬಂದಾಗ ಭಾರತದ ಪ್ರಥಮ ಪ್ರಧಾನಿ ಪಂಡಿತ್ ನೆಹರು ಅವರು ಸೌದಿ ದೊರೆ ಭಾರತಕ್ಕೆ ಬರುವಾಗ ಕಾಶಿ ವಿಶ್ವನಾಥ ದೇವಸ್ಥಾನಕ್ಕೆ ಪರದೆ ಹಾಕಿಸಿದ್ರು ಅಂತ ಹಾರಿಕಾ ಹಸಿ ಹಸಿ ಸುಳ್ಳು ಹೇಳಿದ್ರು. ಆಗಲೂ ಜನ ಇವರ ಸುಳ್ಳನ್ನ ಬಯಲು ಮಾಡಿದ್ರು. ಹಾರಿಕಾ ನಗೆಪಾಟಲಿಗೆ ಈಡಾಗಿದ್ರು. ಈಗ ಹಾರಿಕಾ ಪದವಿ ಹಾಗೂ ಗೌರವ ಪದವಿಗಳ ವಿಷಯದಲ್ಲಿ ತೀರಾ ಹಸಿ ಸುಳ್ಳುಗಳನ್ನ ಹೇಳಿ ಸಿಕ್ಬಿದ್ದಿದ್ದಾರೆ. ಈ ಹಿಂದೆ ಡ್ರೋನ್ ಪ್ರತಾಪ್ ಇದೇ ರೀತಿ ಮಾಡಿ ಬಳಿಕ ಸಿಕ್ಬಿದ್ದಿದ್ರು. ಈಗ ಕಾಗೆ ಹಾರಿಸಿ ಜನರನ್ನ ಮರಳು ಮಾಡೋಕ್ ಹೋಗಿ ಸ್ವತಃ ತಾನೇ ಎಲ್ರೆದ್ರು ತೀವ್ರ ಮುಖಭಂಗಕ್ಕೆ ಒಳಗಾಗುವ ಸರದಿ ಹಾರಿಕಾ ಮಂಜುನಾಥ್ಲದ್ದು. ಕೊರೋನಾ ವೈರಸ್ ಓಡಿಸೋಕೆ ಗಂಟೆ ಜಾಗಟೆ ಕೈಗೆತ್ಕೊಂಡವರು ಕಡೆಗೆ ಇಲ್ಲಿಗೆ ಬಂದ್ ನಿಂತ್ರು ನೋಡಿ. ಒಬ್ಬ ಮನುಷ್ಯ ತನ್ನ ಬದುಕಿನಲ್ಲಿ ಅನಿವಾರ್ಯವಾಗಿ ಇಟ್ಕೊಂಡಿರ್ಲೇಬೇಕಾದ ಕನಿಷ್ಠ ಸಾರ್ವಜನಿಕ ಲಜ್ಜೆ ಮತ್ತು ಮಿನಿಮಮ್ ಕಾಮನ್ ಸೆನ್ಸ್ ಅನ್ನೋದು ಕಾಣೆ ಆದಾಗ ಇಂತಹ ಅವಸರದ ಸಂತಾನಗಳು ಹುಟ್ಕೊಳ್ಳುತ್ತೆ ಅಂತ ಲೇಖಕ ಚಂದ್ರಶೇಖರ್ ಐಜೂರ್ ಫೇಸ್ಬುಕ್ನಲ್ಲಿ ಈ ಬಗ್ಗೆ ಬರೆದುಕೊಂಡಿದ್ದಾರೆ. ಈ ಹುಡುಗಿಯದ್ದಿರ್ಲಿ, ಇನ್ನು ಮೆದುಳು ಪಕ್ವಗೊಳ್ಳದ ವಯಸ್ಸು. ಈಕೆಯ ಹೆತ್ತವರಿಗಾದ್ರೂ ಮಗಳನ್ನ ಈ ಸ್ಥಿತಿಗೆ ತಂದು ನಿಲ್ಲಿಸಿದ್ದಕ್ಕಾಗಿ ಒಂದು ಪಶ್ಚಾತ್ತಾಪ, ಕನಿಷ್ಠ ಸಾರ್ವಜನಿಕ ಲಜ್ಜೆಯೊಂದು ಇರಬೇಡವಾ? ವಾಟ್ಸಾಪ್ ಯೂನಿವರ್ಸಿಟಿಯ ಈ ಇಂತಹ ಅವಸರದ ಸಂತಾನಗಳು, ಇಂತಹ ಹೆಂಗ್ ಪುಂಗ್ಲಿಗಳು ಈ ನಾಡಿಗೆ ಅದಿನ್ನೆಂತ ಗತಿಯನ್ನ ತಂದೊಡ್ಡಲಿವೆಯೋ ಅಂತ ಐಜೂರ್ ಹೇಳಿದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.